ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತನಿಖೆ ನಡೆಸುತ್ತಿರುವ ಎಸ್ ಐ ಟಿ ಬಗ್ಗೆಯೇ ಈಗ ಸಾಮಾಜಿಕ ವಲಯದಲ್ಲಿ ಅನುಮಾನ ವ್ಯಕ್ತವಾಗಿದೆ. ಮಂಗಳೂರು ಮತ್ತು ಬೆಳ್ತಂಗಡಿಗಳಲ್ಲಿ ಎಸ್ ಐ ಟಿ ತೆರೆದಿರುವ ಕಚೇರಿಗಳಿಗೆ ಮೂವತ್ತಕ್ಕೂ ಹೆಚ್ಚು ದೂರುಗಳು ಬಂದಿವೆ. ಆ ದೂರುಗಳನ್ನು ಎಸ್ ಐ ಟಿ ವಿಚಾರಣೆಗೆ ಯಾಕೆ ತೆಗೆದುಕೊಳ್ತಾ ಇಲ್ಲ ಎಂಬ ಪ್ರಶ್ನೆ ಮೇಲೆದ್ದಿದೆ. ಈ ಸಂಬಂಧಿಸಿದಂತೆ ಒಂದು ಸ್ಟೋರಿ ಇಲ್ಲಿದೆ.
ಎಸ್ಐಟಿ ಮೇಲೆ ಹೆಚ್ಚಿದ ಅನುಮಾನ, ಎಸ್ಐಟಿಯನ್ನ ನಿಯಂತ್ರಿಸುತ್ತಿದೆಯೇ ಸರ್ಕಾರ? ಹೌದು, ಇಂತಹದೊಂದು ಪ್ರಶ್ನೆ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಾಮಾಜಿಕ ವಲಯದಲ್ಲಿ ಈಗ ಕೇಳಿ ಬರ್ತಾ ಇದೆ. ಎಸ್ಐಟಿ ತನಿಖೆಯನ್ನ ಸರ್ಕಾರವೇ ಹಳ್ಳ ಹಿಡಿಸುತ್ತಿದೆಯೇ ಎನ್ನುವ ಅನುಮಾನ ವ್ಯಕ್ತವಾಗ್ತಾ ಇದೆ. ಯಾರು ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರದ ಮೇಲೆ ನಂಬಿಕೆ ಇಟ್ಟು ಎಸ್ಐಟಿಯನ್ನ ಡಾಕ್ಟರ್ ಪ್ರಣವ್ ಮೊಹಾಂತಿ ನೇತೃತ್ವದಲ್ಲಿಯೇ ರಚನೆ ಮಾಡಬೇಕು ಎಂದು ಹೇಳಿದ್ದರೋ ಅವರೇ ಈಗ ಎಸ್ಐಟಿ ಹಾಗೂ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಮೇಲೆ ಸಂಶಯ ವ್ಯಕ್ತಪಡಿಸುತ್ತಿದ್ದಾರೆ. ಬಂದ ದೂರುಗಳನ್ನ ಎಸ್ಐಟಿ ಯಾಕೆ ವಿಚಾರಣೆ ಮಾಡುತ್ತಿಲ್ಲ? ಅಪರಾಧಿಗಳೊಂದಿಗೆ ಸರ್ಕಾರ ಶಾಮೀಲು. ಎಸ್ಐಟಿ ಮಂಗಳೂರು ಮತ್ತು ಬೆಳ್ತಂಗಡಿಗಳಲ್ಲಿ ತೆರೆದ ಕಚೇರಿಗಳಿಗೆ ಈಗಾಗಲೇ ಸೌಜನ್ಯ ಪ್ರಕರಣ ಹಾಗೂ ಧರ್ಮಸ್ಥಳದ ಸುತ್ತಮುತ್ತ ಶವ ಹೂತಿಟ್ಟ ಪ್ರಕರಣ ಸೇರಿದಂತೆ ಉಳಿದ ಪ್ರಕರಣಗಳಿಗೂ ಸಂಬಂಧಿಸಿದಂತೆಯೂ ಮೂವತ್ತಕ್ಕೂ ಹೆಚ್ಚು ದೂರುಗಳು ಬಂದಿವೆ ಎನ್ನುವ ಮಾಹಿತಿ ಇದೆ. ಹಾಗಾದ್ರೆ ಬಂದ ದೂರುಗಳನ್ನ ಯಾಕೆ ಎಸ್ಐಟಿ ಗಣನೆಗೆ ತೆಗೆದುಕೊಳ್ಳುತ್ತಿಲ್ಲ ಎನ್ನುವ ಪ್ರಶ್ನೆ ಮೇಲೆ ಬಂದಿದೆ. ಸರ್ಕಾರ ಎಸ್ಐಟಿ ರಚನೆ ಮಾಡುವಾಗ ಸೌಜನ್ಯ ಕೊಲೆ ಮತ್ತು ಅತ್ಯಾಚಾರ ಪ್ರಕರಣವನ್ನ ಒಳಗೊಂಡು ಅಸಹಜ ಸಾವಿಗೀಡಾದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬರುವ ಯಾವುದೇ ಪ್ರಕರಣವನ್ನ ಪರಿಗಣನೆಗೆ ತೆಗೆದುಕೊಂಡು ತನಿಖೆ ನಡೆಸಬೇಕು ಎಂದು ಆದೇಶದಲ್ಲಿ ಸ್ಪಷ್ಟವಾಗಿ ಉಲ್ಲೇಖಿಸಿದೆ. ಆದಾಗ್ಯೂ ಎಸ್ಐಟಿ ಯಾಕೆ ತನಿಖೆಗೆ ತೆಗೆದುಕೊಳ್ಳುತ್ತಿಲ್ಲ ಎನ್ನುವ ಪ್ರಶ್ನೆ ಮೂಡಿದೆ. ಪ್ರಕರಣ ನಿಜಾಂಶ ಹೊರಗೆ ಬಂದ್ರೆ ತನ್ನ ಭವಿಷ್ಯಕ್ಕೆ ದೊಡ್ಡ ಸಮಸ್ಯೆಯಾಗಿ ಪರಿಣಾಮ ಬೀರಲಿದೆ ಎಂಬ ಕಾರಣಕ್ಕೆ ಎಸ್ಐಟಿ ಕೈ ಕಟ್ಟಿದೆಯೇ ಎಂಬ ಅನುಮಾನ ಕಾಡುತ್ತಿದೆ. ಅಪರಾಧಿಗಳನ್ನ ಬಚಾವ್ ಮಾಡುವ ಯತ್ನದಲ್ಲಿ ಸರ್ಕಾರವಿದೆಯೇ ಎಂದು ಕೂಡ ಪ್ರಶ್ನೆ ಕಾಡ್ತಿದೆ. ಎಸ್ಐಟಿ ತನಿಖೆ ಇನ್ನೂ ಅರ್ಧಕ್ಕೆ ಬಂದಿಲ್ಲ. ಎಸ್ಐಟಿ ರಚನೆಗೆ ಧರ್ಮಾಧಿಕಾರಿ ಧನ್ಯವಾದ. ಹೌದು, ಈ ಎಲ್ಲ ಅನುಮಾನಗಳ ನಡುವೆಯೇ ತನಿಖೆಯ ಬೃಹನ್ ನಾಟಕ ನಡೆಸುತ್ತಿದೆ ಅನಿಸ್ತಿದೆ. ಬುರುಡೆ, ಮೂಳೆ, ಅವಶೇಷ ಇವುಗಳಲ್ಲೇ ಕಾಲ ಕಳೀತಾ ಇದೆ. ಬಂದ ದೂರುಗಳ ಬಗ್ಗೆ ಗಮನವೇ ನೀಡ್ತಿಲ್ಲ. ಯಾವುದೇ ಪ್ರಭಾವಕ್ಕಿಂತ ಕಾನೂನೇ ದೊಡ್ಡದು ಎಂದು ತೋರಿಸುವ ಪ್ರಯತ್ನವನ್ನ ಸರ್ಕಾರವಾಗ್ಲಿ ಎಸ್ಐಟಿಯಾಗ್ಲಿ ಮಾಡುವ ಯಾವ ಲಕ್ಷಣವೂ ಕಾಣಿಸ್ತಿಲ್ಲ. ಆದ್ರೆ ಎಸ್ಐಟಿ ಮೂಲಗಳು ಹೇಳುವ ಪ್ರಕಾರ ಇನ್ನೂ ಎಸ್ಐಟಿ ತನಿಖೆ ಅರ್ಧಾಂಶಕ್ಕೂ ಬಂದಿಲ್ವಂತೆ. ಬಂದ ದೂರುಗಳನ್ನ ಖಂಡಿತ ಮುಂದಿನ ದಿನಗಳಲ್ಲಿ ಎಸ್ಐಟಿ ವಿಚಾರಣೆಗೆ ತೆಗೆದುಕೊಳ್ಳಲಿದೆಯಂತೆ. ಈ ನಡುವೆ ಎಸ್ಐಟಿಯಿಂದ ಸತ್ಯ ಹೊರಬರುತ್ತಿದೆ ಎಂದು ಧರ್ಮಸ್ಥಳ ಕ್ಷೇತ್ರದ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಸರ್ಕಾರಕ್ಕೆ ಧನ್ಯವಾದ ಸಮರ್ಪಿಸಿದ್ದಾರೆ. ಇವೆಲ್ಲ ಬೆಳವಣಿಗೆಗಳನ್ನ ಗಮನಿಸಿದ್ರೆ ಸರ್ಕಾರ ಎಸ್ಐಟಿ ತನಿಖೆಯ ವೇಗಕ್ಕೆ ಅಂಕುಶ ಪ್ರಯೋಗಿಸುವ ಪ್ರಯತ್ನ ಮಾಡುತ್ತಿದೆಯೇ ಎಂಬ ಪ್ರಶ್ನೆ ಸಹಜವಾಗಿ ಮೂಡಿ ಬರ್ತಾ ಇದೆ. ಧರ್ಮಾಧಿಕಾರಿಗಳ ಧನ್ಯವಾದಕ್ಕೆ ಸಿಎಂ ಸಿದ್ದರಾಮಯ್ಯ ನಾವು ಯಾವಾಗಲೂ ಒಳ್ಳೆಯದನ್ನೇ ಮಾಡುತ್ತೇವೆ ಅಂದ್ರೆ ಡಿಸಿಎಂ ಡಿಕೆ ಶಿವಕುಮಾರ್ ಯಾರಿಗೂ ನಾವು ತೊಂದರೆ ಕೊಟ್ಟಿಲ್ಲ ಎಂದಿರುವುದು ಕೂಡ ಅನುಮಾನಗಳನ್ನ ಹೆಚ್ಚಿಸ್ತಿದೆ. ಹತ್ತಾರು ದೂರುಗಳು ಬಂದ ಹಿನ್ನೆಲೆ ತನಿಖೆ ಸಿಐಡಿಗೆ ಹಸ್ತಾಂತರ. ಎಸ್ಐಟಿ ತನಿಖೆಯನ್ನ ಹಳ್ಳ ಹಿಡಿಸುವ ಯೋಜನೆ. ಒಂದು ನಿರ್ದಿಷ್ಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಸ್ಐಟಿಯನ್ನ ಸರ್ಕಾರ ರಚನೆ ಮಾಡಿದ್ರು ಅನೇಕ ದೂರುಗಳು ಬಂದಿವೆ. ಆ ದೂರುಗಳನ್ನ ಕೂಡ ಪರಿಗಣಿಸಬೇಕು ಎಂದು ಸರ್ಕಾರ ಆದೇಶದಲ್ಲಿ ಹೇಳಿದೆ. ಆದರೆ ತನಿಖೆ ಸರಿಯಾದ ದಾರಿಯಲ್ಲಿ ಹೋಗುತ್ತಿಲ್ಲ ಎಂಬ ಆರೋಪವೂ ಕೇಳಿಬಂದಿದೆ. ಸರ್ಕಾರದ ವಿರುದ್ಧ ವಿಪಕ್ಷಗಳಾದ ಬಿಜೆಪಿ, ಜೆಡಿಎಸ್ ತೀವ್ರ ವಿರೋಧ ವ್ಯಕ್ತಪಡಿಸಿವೆ. ಸರ್ಕಾರಕ್ಕೆ ಧಕ್ಕೆ ಆಗಬಾರದು ಎಂಬ ಕಾರಣಕ್ಕೆ ಸರ್ಕಾರವೇ ಎಸ್ಐಟಿ ತನಿಖೆಯನ್ನ ಆಮೆ ನಡಿಗೆಯಲ್ಲಿ ಸಾಗಿಸುತ್ತಿದೆ ಎಂದೆನಿಸುತ್ತಿದೆ. ಎಸ್ಐಟಿಗೆ ಧರ್ಮಸ್ಥಳದ ಬುರುಡೆ ಪ್ರಕರಣವನ್ನ ಮಾತ್ರ ನೀಡಿ ಉಳಿದಂತೆ ಬಂದ ದೂರುಗಳನ್ನ ಸಿಐಡಿಗೆ ಹಸ್ತಾಂತರಿಸಿ ತನಿಖೆಗೆ ಶೀಘ್ರದಲ್ಲೇ ಆದೇಶಿಸಬಹುದು ಎಂಬ ಊಹೆಯ ಚರ್ಚೆಗೆ ಯಾವುದೇ ಉತ್ತರ ಇಲ್ಲ. ಒಟ್ಟಿನಲ್ಲಿ ಧರ್ಮಸ್ಥಳ ಪ್ರಕರಣ ಮತ್ತು ಅದಕ್ಕೆ ಸಂಬಂಧಿಸಿದಂತೆ ನಡೀತಾ ಇರುವ ತನಿಖೆ ಸಾಕಷ್ಟು ಅನುಮಾನಗಳಿಗೆ ಕಾರಣವಾಗಿದೆ. ಪ್ರಕರಣ ಯಾವ ತಿರುವು ಪಡೆದುಕೊಳ್ಳುತ್ತದೆ, ಎಲ್ಲಿಗೆ ಹೋಗಿ ತಲುಪುತ್ತದೆ ಎಂದು ಕಾದು ನೋಡಬೇಕಾಗಿದೆ. Special bureau, Karnataka News Beat, Bengaluru.